ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ದೇವಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಾನು ನಿಮ್ಮ ಸೌಮ್ಯ ಅಶ್ವಥ್. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಈ ಬೇಸಿಗೆ ಕಾಲಕ್ಕೆ ರಾಮಬಾಣ ಅಂತಲೇ ಹೇಳಬಹುದಾದಂತಹ ಮಸಾಲಾ ಮಜ್ಜಿಗೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಈಗ ಹೇಳುವಂತಹ ಮಸಾಲಾ ಮಜ್ಜಿಗೆ ಪೇಸ್ಟನ್ನು ನೀವು ಒಂದು ದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಮಯ ವಿನಿಯೋಗಿಸಿ ಮಾಡಿಟ್ಕೊಂಡ್ರಿ ಅಂದರೆ ಒಂದು ತಿಂಗಳ ಕಾಲ ಆರಾಮವಾಗಿ ಮಸಾಲ ಮಜ್ಜಿಗೆಯನ್ನು ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ರೆಡಿ ಮಾಡ್ಕೋಬಹುದು. ತುಂಬ ವಿಭಿನ್ನವಾದ, ಆರೋಗ್ಯಕರವಾದ, ಒಳ್ಳೆಯ ರುಚಿಯನ್ನು ಕೊಡುವಂತಹ ಮಸಾಲ ಮಜ್ಜಿಗೆ ಪೇಸ್ಟು ಮಾಡೋದು ಹೇಗೆ ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಬಳಸುವಂತಹ ಪ್ರತಿಯೊಂದು ವಸ್ತುವು ಆರೋಗ್ಯಪೂರ್ಣವಾದುದರಿಂದ ನಮ್ಮ ದೇಹಕ್ಕೆ ಬಹಳನೇ ಉಪಯುಕ್ತವಾಗಿದೆ. ನಾವಿದರಲ್ಲಿ ಜೀರಿಗೆ ಬಳಸ್ತೀವಿ, ಅದು ಮೂಳೆಗಳ ಸವಿತ, ಮೂಳೆಗಳ ಆರೋಗ್ಯವನ್ನು ಕಾಪಾಡುತ್ತೆ. ಜೀರಿಗೆಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಮೂಳೆ ಮುರಿತದ ಅಪಾಯವನ್ನು ತಡೆಗಟ್ಟುತ್ತೆ. ಮತ್ತು ಧನಿಯಾ ಬಳಸ್ತೀವಿ, ಅದರಲ್ಲಿ ಸಿಟ್ರೋನೆಲೋಲ್ ಅನ್ನುವಂತಹ ಒಂದು ಅಂಶ ಹೆಚ್ಚಾಗಿದ್ದು ಅದು ಉತ್ತಮ ನಂಜು ನಿವಾರಕ. ಧನಿಯಾ ಇದೆಯಲ್ಲ, ಅದು ಉತ್ತಮ ನಂಜು ನಿವಾರಕ. ಏನು ಮಾಡುತ್ತೆ ಅಂದರೆ ನಮ್ಮ ದೇಹದಿಂದ ವಿಷವನ್ನು ಮೂತ್ರ ರೂಪದಲ್ಲಿ ಹೊರಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಓವಿನ ಕಾಳು ನಮ್ಮ ದೇಹದ ಜೀರ್ಣಕಾರಿ ಅಂಗಗಳಾದ ಹೊಟ್ಟೆ, ಕರುಳು ಮತ್ತು ಅದರಲ್ಲಿ ಹುಣ್ಣಾದರೆ ಅಂತಹ ಸಮಸ್ಯೆಗಳನ್ನು ಗುಣಪಡಿಸುತ್ತೆ. ಬೆಳ್ಳುಳ್ಳಿ ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಹೃದ್ರೋಗ ಮತ್ತು ಪಾರ್ಶ್ವವಾಯು ಬರದಂತೆ ಅಪಾಯವನ್ನು ಕಡಿಮೆ ಮಾಡುತ್ತೆ. ಶುಂಠಿಯೊಂದಿಗೆ ನಾವು ಚಕ್ಕೆಯನ್ನು ಕೂಡ ಬಳಸ್ತೀವಿ ಇದರಲ್ಲಿ. ಅದರಿಂದ ನಮ್ಮ ದೇಹದಲ್ಲಿ ಕೊಬ್ಬಿನ ಶೇಖರಣೆ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇಂತಹ ಉಪಯೋಗಕಾರಿಯಾದ ವಸ್ತುಗಳನ್ನು ನಾವು ಬಳಸ್ಕೊಂಡು ಮಸಾಲ ಮಜ್ಜಿಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲು ಮಸಾಲ ಮಜ್ಜಿಗೆದು ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡೋಣ. ಇದನ್ನು ನೀವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಡೋದ್ರಿಂದ ಹದಿನೈದು ಇಪ್ಪತ್ತು ದಿನ ಆರಾಮಾಗಿಡ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ಒಂದು ತಿಂಗಳುಗಳ ಕಾಲ ಇಟ್ಕೋಬೋದು, ಏನೂ ತೊಂದರೆ ಆಗೋದಿಲ್ಲ. ಬನ್ನಿ ಈಗ ಮಸಾಲ ಮಜ್ಜಿಗೆ ಪೇಸ್ಟ್ ಮೊದಲು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಎರಡು ಚಮಚ ಜೀರಿಗೆ, ಎರಡು ಚಮಚ ಜೀರಿಗೆ ತಗೊಂಡಾಗ ಒಂದು ಚಮಚ ಧನಿಯಾ, ಅರ್ಧ ಚಮಚ ಓವಿನ ಕಾಳು, ಐದರಿಂದ ಆರು ಕಾಳುಮೆಣಸು, ಮೂರು ಲವಂಗ, ಅರ್ಧ ಇಂಚಿನಷ್ಟು ದಾಲ್ಚಿನ್ನಿ ಚಕ್ಕೆ, ಐದು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಿಟಿಕೆಯಷ್ಟು ಇಂಗು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಇಂಚು ಶುಂಠಿ. ಬೆಳ್ಳುಳ್ಳಿ ಬಿಡಿಸಿಟ್ಕೊಳ್ಳಿ, ಶುಂಠಿಯನ್ನ ಸಿಪ್ಪೆ ತೆಗೆದು ತೊಳೆದಿಟ್ಕೊಳ್ಳಿ. ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹರಡಿಡಿ. ಯಾಕೆ ಅಂತಂದ್ರೆ ನೀರಿನ ಅಂಶ ಇತ್ತು ಅಂದ್ರೆ ಪೇಸ್ಟ್ ಹಾಳಾಗುವ ಸಾಧ್ಯತೆ ಇರುತ್ತೆ. ಮೊದಲಿಗೆ ಒಂದು ಬಾಣಲೆಯನ್ನ ಸಣ್ಣ ಉರಿನಲ್ಲಿ ಇಟ್ಟು ಕಾದ ನಂತರ ಎರಡು ಚಮಚ ಜೀರಿಗೆ, ಒಂದು ಚಮಚ ಧನಿಯಾ, ಅರ್ಧ ಚಮಚ ಓವಿನ ಕಾಳು, ಆರು ಕಾಳುಮೆಣಸು, ಮೂರು ಲವಂಗ, ಅರ್ಧ ಇಂಚು ದಾಲ್ಚಿನ್ನಿ ಚಕ್ಕೆ ಎಲ್ಲವನ್ನ ಹಾಕಿ ನಿಧಾನಕ್ಕೆ ಹುರಿರಿ. ದಯವಿಟ್ಟು ಕರಟಾಗಲಿಕ್ಕೆ ಬಿಡಬೇಡಿ, ಕಪ್ಪಾಯಿತು ಅಂತಂದರೆ ಕಹಿ ಬರುತ್ತೆ ಟೇಸ್ಟು. ಹಾಗಾಗಿ ಸಣ್ಣ ಉರಿನಲ್ಲಿ ಹುರಿರಿ. ಅದು ಘಮ್ ಅಂತ ವಾಸನೆ ಬರುತ್ತೆ, ಅದ್ರ ಕಲರು ಲೈಟಾಗಿ ಚೇಂಜ್ ಆಗುತ್ತೆ, ನಮಗೆ ಗೊತ್ತಾಗ್ಬಿಡುತ್ತೆ ಓ ಇದು ಹುರಿದಾಗಿದೆ ಸಾಕು ಅಂತ. ನಂತರ ಕಾಲು ಚಮಚ ಮೆಂತೆ ಆಪ್ಷನಲ್ಲು, ಅಂದರೆ ಮೆಂತೆ ಕಹಿ ಬರುತ್ತೆ ಅಂತಾರೆ ಕೆಲವರು, ಇನ್ನು ಕೆಲವರು ತಂಪು ಒಳ್ಳೇದು ಅಂತಾರೆ. ಬೇಕು ಅಂದರೆ ಮೆಂತೆಯನ್ನು ಹಾಕ್ಕೋಬೋದು, ಮೆಂತೆ ಆಪ್ಷನಲ್ಲು. ಈಗ ಹುರಿದಂತಹ ಎಲ್ಲ ವಸ್ತುಗಳನ್ನ ತಣ್ಣಗಾಗ್ಲಿಕ್ಕೆ ಬಿಡಿ. ಅದಕ್ಕೆ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ರಾಕ್ ಸಾಲ್ಟು, ಇಂಗು, ಬಿಡಿಸಿರುವಂತಹ ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನ ಹಾಕಿ ಮಿಕ್ಸಿಯಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಅಂಶ, ಯಾವ ಕಾರಣಕ್ಕೂ ಸ್ವಲ್ಪ ಕೂಡ ನೀರನ್ನು ಮುಟ್ಟಿಸ್ಬೇಡಿ. ನೀವು ಸಡನ್ನಾಗಿ ಬಳಸ್ತೀನಿ ಅಂದರೆ ಬೇಕಾದ್ರೆ ನೀರು ಹಾಕ್ಕೊಂಡು ಮಜ್ಜಿಗೆಗೆ ಹಾಕ್ಕೋಬೋದು. ಒಂದು ತಿಂಗಳುಗಳ ಕಾಲ ಶೇಖರಿಸಿಡ್ತೀನಿ ಅನ್ನೋದಾದರೆ ಖಂಡಿತ ನೀರನ್ನು ಮುಟ್ಟಿಸ್ಲೇಬೇಡಿ. ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಈಗ ಕಡ್ದಿರುವಂತಹ ಮಜ್ಜಿಗೆಗೆ ಅಥವಾ ಮೊಸರಿದ್ರೆ ಮೊಸರಿಗೆ ನೀರು ಬೆರೆಸಿ ಅದಕ್ಕೆ ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಲಿಕ್ಕೆ ಕುಡಿ. ನಾವು ಉಪ್ಪನ್ನು ಮೊದಲೇ ಪೇಸ್ಟಿಗೆ ಹಾಕಿರ್ತೀವಿ, ಆದರೂ ಮಜ್ಜಿಗೆ ಮಾಡುವಾಗ ಬೇಕು ಅನಿಸಿದ್ರೆ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬಹುದು. ಬೇಡ ಅಂದರೆ ಉಪ್ಪು ಕಡಿಮೆನೇ ಇರಲಿ ಅಂದರೆ ಸವಿಲಿಕ್ಕೆ ಕೊಡಿ. ನಾನೀಗ ಹೇಳಿರುವಂತಹ ಇಷ್ಟು ಪೇಸ್ಟಲ್ಲಿ ಕಡಿಮೆ ಅಂದರೂ ಹದಿನೈದರಿಂದ ಇಪ್ಪತ್ತು ಲೋಟ ನಾವು ಮಜ್ಜಿಗೆಯನ್ನು ರೆಡಿ ಮಾಡಬಹುದು. ಮಸಾಲ ಮಜ್ಜಿಗೆಯನ್ನು ಕುಡಿದು ಹೇಗಿತ್ತು ಅಂತ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ತಿಳಿಸಿ. ಧನ್ಯವಾದಗಳು.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.